ಕಲಬುರಗಿಯಲ್ಲಿ ಭಾರತೀಯ ಯುವ ಸೈನ್ಯ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹೌದು, ಭೀಮಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜಾಫರಾಬಾದ್ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ನಗರಕ್ಕೆ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕುರಿತು ಸುಮಾರು ವರ್ಷಗಳಿಂದ ಮನವಿ ಅರ್ಜಿ ಸಲ್ಲಿಸ್ತಾ ಬಂದರೂ ನೀರಿನ ವ್ಯವಸ್ಥೆ ಕಲ್ಪಿಸದೇ ಇರುವುದಕ್ಕಾಗಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಮಲ್ಲಿಕಾರ್ಜುನ ಚಿಂಚನಸೂರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಹೋರಾಟದಲ್ಲಿ ಎಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸಿ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರಾದ ರಫೀಕ್ ಪಟೇಲ್, ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Sangalagi, N K S T V four, Kalaburagi.
ನಲವತ್ತು ವರ್ಷ
ನಲವತ್ತು ವರ್ಷದಿಂದ ಇವತ್ತೆಲ್ಲ ಭೀಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ನಗರ ಐದನೇ ವಾರ್ಡ ಅಲ್ಲಿರ್ತಕ್ಕಂಥ ಜನರು ಇವತ್ತು ಯಾವ ಥರ ಪರಿಸ್ಥಿತಿ ಉದ್ಭವ ಆಗಿದೆ ಅಂತಂದರೆ, ನಲವತ್ತು ವರ್ಷ ದುಡಿದು ಇವತ್ತು ಹೋರಾಟ ಇವತ್ತು ಮಾಡ್ಕೋತ ಬಂದ್ರೂ ಕೂಡ ಇವತ್ತು ಏನು ಕಲಬುರಗಿಯಲ್ಲಿ ಇವತ್ತು ಕುಡ್ಲಿಕ್ಕೆ ನೀರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಬರ್ಬೋದು ಮತ್ತು ಇಡೀ ದಕ್ಷಿಣ ಮತಕ್ಷೇತ್ರ ಬರ್ತದ. ಅಲ್ಲಿ ಪ್ರತಿಯೊಂದು ಗ್ರಾಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಜಲಜೀವನ್ ಮಿಷನ್ ಕುಂಡ್ರಸ್ತಕ್ಕಂಥ ಇವತ್ತು ಸರ್ಕಾರದಿಂದ ಆದೇಶ ಆಗಿದೆ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಜಲಜೀವನ್ ಮಿಷನ್ ಇವತ್ತು ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಕುಂಡ್ರಿಸ್ತಾ ಇದ್ದಾರೆ. ಈ ಅಧಿಕಾರಿಗಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಇವತ್ತು ಎ ಡಬಲ್ ಆಗಿರ್ಬೋದು, ಇವ್ರೇನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಾರೋ ಇಲ್ಲ ಮನೆಯಲ್ಲಿ ನಿದ್ದೆ ಮಾಡ್ತಾರೋ ಇವತ್ತು ಗೊತ್ತಿಲ್ಲ. ಪಂಡಿತ್ ದೀನ್ ದಯಾಳ್ ನಗರ ಐದನೇ ವಾರ್ಡಿನ ಇವತ್ತು ಮುಕ್ತ ಜನರು ಇವತ್ತು ತಾಯಂದರು ಇವತ್ತು ಐದುನೂರು ರೂಪಾಯಿ ಇವತ್ತು ಕೂಲಿ ಕೆಲ್ಸಕ್ಕೆ ಹೋದ್ರೆ ಇವತ್ತು ಅವ್ರ ಮನೆ ಹೊಟ್ಟೆ ತುಂಬ್ತದ. ಈಗ ಅಂಥವ್ರು ಒಂದು ಚರ್ಗಿ, ಒಂದು ಬಟ್ಟಲ, ಒಂದು ಗ್ಲಾಸ ಕುಡ್ಲಿಕ್ಕೆ ನೀರಿಂದ ಇವತ್ತು ಉದ್ಭವ ಬಹಳಷ್ಟಾಗಿದೆ. ಈ ಅಧಿಕಾರಿಗಳಿಗೆ ಹೇಳೋದು ಒಂದೇ, ಅಲ್ಲಿ ಇರ್ತಕ್ಕಂಥ ಜಲಜೀವನ್ ಮಿಷನ್ ಕುಂಡ್ರಸ್ರಿ, ನೀವು ಬೇರೆ ಕಡೆ ಚಲೋ ಚಲೋ ವ್ಯಕ್ತಿಗಳು ಅಂಥ ಏರಿಯಾಗೆ ಹೋಗಿ ಡೆವಲಪ್ಮೆಂಟ್ ಮಾಡಿದ್ರ ಇವತ್ತು ನಿಮಗೆ ಯಾರು ಇವತ್ತು ಜನನಾಯಕನಲ್ಲ ಮತ್ತು ಅಧಿಕಾರಿಗಳು ನೀವು ಏನು ಸರ್ಕಾರ ಅನ್ನ ಪಗಾರ ತಿತ್ತಿರಲ್ಲ, ನೀವು ನಾಲಾಯಕರಿದ್ದೀರಿ ಅಂತೇಳಿ ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ಗರೀಬಲ್ಲಿ ಇರ್ತಕ್ಕಂಥ ಮುಕ್ತ ಜನರು ಇವತ್ತು ಒಂದು ಗುಟಕ್ಕೆ ಅವ್ರಿಗೆ ನೀರು ಕುಡ್ಸಿಲ್ಲ ಅಂತಂದ್ರೆ ಇವತ್ತು ನೀವು ಆಡಳಿತ ಮಾಡಬಾರ್ದು, ನೀವು ಮನೆಗೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ಇವತ್ತು ಏನಾದರೂ ಡಿ ಸಿ ಅವ್ರು ಬಂದು ಇವತ್ತು ನಲ್ವತ್ತು ವರ್ಷ ಹಿಡಿದು ಹೋರಾಟ ಮಾಡುತ್ತಿದ್ದೋ ಇವತ್ತು ತಾವು ನೋಡ್ಬೋದು ಮಾಧ್ಯಮದ ಮಿತ್ರ ಮಿತ್ರರು ಇವತ್ತು ಯಾವ ಥರ ಇವತ್ತು ಇವರ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ನಾವು ಬರ್ತೇವೆ, ಅಲ್ಲಿ ಕಾಮಗಾರಿ ಚಾಲು ಮಾಡ್ತೇವೆ. ಅಡೇ ಕೇಂದ್ರ ಸರ್ಕಾರಲಿಂತ ರಾಜ್ಯ ಸರ್ಕಾರದಿಂದ ಅನುದಾನ ಬಂದು Jal Jeevan mission J J M ಕಾಮಗಾರಿ ಇವತ್ತು ಪಂಡಿತ್ ದೀನ್ ದಯಾಳ್ ನಗರದಲ್ಲಿ ಯಾಕಾಗಿಲ್ಲ? ನಿಮಗೆ ಮಾಡೋಕೆ ಆಗಿದ್ದಿಲ್ಲ ಅಂತಂದ್ರ ನಿಮ್ಮ ಮನೆಗೆ ಹೋಗ್ರಿ, ಮತ್ತೊಬ್ಬರು ಬಂದು ಮಾಡ್ತಾರ. ಇವತ್ತು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಏನಾದರೂ ಸಮಸ್ಯೆ ಇವತ್ತು ಡಿ ಸಿ ಅವರು ಇವತ್ತು ನೋಡ್ಬೋದು. ಇವತ್ತು ನಾಳೆಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಇಲ್ಲಿ ಟೆಂಟ್ ಹಾಕಿ ಇವತ್ತು ಎಷ್ಟೋ ಇವತ್ತು ಸಮಸ್ಯೆ ಬಗೆಹರಿಸಲ್ಲ. ತಮ್ಮ ಕಾಂಗ್ರೆಸ್ ಮತಕ್ಷೇತ್ರನೇ ಇದೆ, ಅಲ್ಲಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಎಮ್ ಎಲ್ ಎ ಅವರು ಇವತ್ತು ನಿದ್ದೆ ಮಾಡ್ತಾರೇನೋ ಗೊತ್ತಿಲ್ಲ. ಇವತ್ತು ಓಟಿಗೆ ತಾನೇ ಅಲ್ಲಿ ಬಂದು ಇವತ್ತು ಇದು ಮುಕ್ತ ಜನರು ಓಟ್ ತಗೋತಾರ, ಇವರಿಗೆ ಕಷ್ಟದಲ್ಲಿ ಇದ್ದಾರೆ. ಇವತ್ತ ಇವತ್ತು ನೋಡ್ಬೋದು ಕಲಬುರಗಿಯಲ್ಲಿ ಇವತ್ತು ಬಹಳಷ್ಟು ಇವತ್ತು ಬಿಸಿಲಿನ ಉದ್ಭವವಾಗಿದೆ. ಇವತ್ತಿಲ್ಲ ಇರ್ತಕ್ಕಂಥ ಇದು ಏನು ಟೆಂಟ್ ಹಾಕಿ ಇವ್ರೇನು ನಾಳೆಗೆ ನೀವು ಕಾರ್ಯಕ್ರಮ ಮಾಡ್ತಿರಲ್ಲ, ಇದು ಉಪಯೋಗ ಇಲ್ಲ. ಜನರ ನಡ್ಬರ್ಕ್ ಹೋಗಿ ಅಲ್ಲಿ ಇರ್ತಕ್ಕಂಥ ಜನರ ಸಮಸ್ಯೆ ಏನಿದೆ, ಅಲ್ಲಿ ಇರ್ತಕ್ಕಂಥ ನೀರಿನ ಸಮಸ್ಯೆ ಬಹಳಷ್ಟಿದೆ, ಮೊದಲು ಅದು ಪರಿಹಾರ ಮಾಡ್ರಿ. ಆ ನೀರಿನ ಸಮಸ್ಯೆ ಬಗೆಹರಿಸಿ ಆಮ್ಯಾಗ ನೀವು ದೊಡ್ಡ ದೊಡ್ಡ ಟೆಂಟ್ ಹಾಕೊಂಡು ಇಲ್ಲಿ ಬಂದು ಇವತ್ತು ಜನರ ಸ್ಪಂದನೆ ಕೇಳ್ರಂತೇಳಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಎಮ್ ಎಲ್ ಎ ಅವರು, ಇವರಿಗೆ ನಾನು ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೀನಿ. ಇವತ್ತು ಜಿಲ್ಲಾಧಿಕಾರಿಗಳು ಬರತನ ಇವತ್ತು ನಾವೇ ನೀರು ಕುಡಿಯಲ್ಲ. ಇವತ್ತು ನಮಗೆ ಭಾಳಷ್ಟು ಇವತ್ತು ನೋಡ್ರಿ ಹಿರಿಯರು ಬಂದಿದ್ದಾರೆ, ಇವತ್ತು ಇವತ್ತು ಚಕ್ಕರ್ ಬಂದು ಬೀಳಗತ್ತಾರ ಅವರು. ಇವ್ರು ಅವ್ರ ಪರಿಹಾರ ಇವ್ರು ಮಾಡ್ಬೇಕು. ಭಾಳ ಎ ಸಿ ರೂಮ್ನಲ್ಲಿ ಕೂತು ಡಿ ಸಿ ಅವರು ನೀವು ಅಲ್ಲಿ ಮೀಟಿಂಗ್ ಮಾಡೋದು ಇವತ್ತು ಅವಶ್ಯಕತೆ ಇಲ್ಲ ಅಂತೇಳಿ ಜನರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಧನ್ಯವಾದಗಳು.